ಸಮಯ ಹೇಗೆ ಅಂತ ಅಂದರೆ ನಮ್ಮ ಸಮಸ್ಯೆಗಳು ಇನ್ನೂ ಬಗೆಹರಿದಿಲ್ಲ. ಇವತ್ತು ಬೇರೆ ಬೇರೆ ಒಂದಿಲ್ಲ ಇನ್ನೊಂದು ಭಾಗದಿಂದ ತಟ್ತಾನೆ ಇದ್ದೀವಿ. ಯಾಕೆಂದರೆ ನಮ್ಮ ಹೋರಾಟ ನ್ಯಾಯಕ್ಕೋಸ್ಕರ ಒಬ್ಬ ದೊಡ್ಡ ಶಕ್ತಿಶಾಲಿ ಬಲಶಾಲಿ ವ್ಯಕ್ತಿ ನಮ್ಮ ತಂದೆಯವರು. ಸೊ ಎಲ್ಲೋ ಒಂದು ಕಡೆ ಅವ್ರ ಸಪೋರ್ಟ್ ಇಲ್ಲದೆ ನಿಮ್ಗೆ ಗೊತ್ತು ಎಷ್ಟು ಕಷ್ಟ ಅಂತ. ಹೆಣ್ಮಗಳಾಗಿ ಇನ್ನೂ ಜಾಸ್ತಿ ಕಷ್ಟನೇ ಎಷ್ಟೊಂದೆಲ್ಲ ಹೋರಾಟ ಮಾಡೋದು. ಆದರೆ ಒಂದ್ಸತಿ ನಮ್ಮಲ್ಲಿ ಮನೆ ಒಳ ಮನೆ ಒಳಗಿರೋ ಸಮಸ್ಯೆಗಳನ್ನ ಯಾರಿಗೂ ಆಚೆ ಹೇಳ್ಕೊಳಕ್ಕೆ ಇಷ್ಟ ಆಗಲ್ಲ. ಆದರೆ ಆ ಮನೆಗಳ ಸಮಸ್ಯೆ ಇವತ್ತು ಆಚೆ ಕೋರ್ಟಿಗೆ ಬಂದಿದೆ. ಆಲ್ಮೋಸ್ಟ್ ಸುಮಾರು ನನ್ನ ತಮ್ಮನ ಮೇಲೆ ಮತ್ತು ನನ್ನ ಮೇಲೆ ಒಂದು ಐದಾರು ಕೇಸ್ಗಳು ನಡೆಸ್ತಾ ಇದ್ದಾರೆ. ನಿಮ್ಗೆ ಗೊತ್ತು ಕೋರ್ಟ್ ಅಂದರೆ ಇವತ್ತು ಎಷ್ಟು ಕಷ್ಟ, ಅಷ್ಟು ಸುಲಭದ ವಿಷಯ ಅಲ್ಲ ಅದು. ಅದು ಹೋರಾಡೋದು, ಅದ್ರ ಖರ್ಚಾಗೋದು ಅಲ್ಲಿ ಎಲ್ಲ. ಸೊ ಆ ಹೋರಾಟ ನಮ್ಮದು ನಡೀತಾ ಇದೆ. ಸೊ ಅದಕ್ಕೊಂದು ಸ್ವಲ್ಪ ಅಟ್ಲೀಸ್ಟ್ ನಮಗೆ ಮುಂದೆ ಪ್ರಾಬ್ಲಮ್ಸ್ ಆಗಬಾರ್ದು, ನಮಗೆ ಹೆಲ್ಪ್ ಮಾಡೋಕ್ಕೆ ಏನಾದ್ರು ಪ್ರಯತ್ನ ಮಾಡಿ ಅಂತ ಕೇಳ್ಕೊಳ್ಳೋದು ಬಂದಿದ್ವಿ.
ಏನ್ ಹೇಳಿದ್ರು ಸುರ್ಜೇವಾಲ?
ತುಂಬ ಚೆನ್ನಾಗಿ ಮಾತಾಡ್ಸಿದ್ರು, ಸಮಯ ಕೊಟ್ಟರು. ಯಾಕಂದರೆ ನಿಮ್ಗೆ ಗೊತ್ತು ಇಲ್ಲಿ ಬಂದಿದ್ರೆ ಅವರು ಸಮಯ ಕೊಡೋದು ಅದು ಕನ್ಫರ್ಮ್ ಆಗಿರಲಿಲ್ಲ. ಬಟ್ ಆರಾಮಾಗಿ ಕೂತ್ಕೊಂಡು ಮಾತಾಡಿದ್ರು ಅವರು. ಡಿ ಸಿ ಎಮ್ ಸರ್ ಜೊತೆ ಮತ್ತು ಹೋಮ್ ಮಿನಿಸ್ಟರ್ ಜೊತೆ ಮಾತಾಡ್ಬಿಟ್ಟು ಚರ್ಚೆ ಮಾಡ್ತೀನಿ, ಹೆಲ್ಪ್ ಮಾಡೋಕ್ಕೆ ಎಲ್ಲ ಪ್ರಯತ್ನ ಮಾಡ್ತೀನಿ ಅಂತ ಹೇಳಿದ್ದಾರೆ.
ನಿಮ್ಗೆ ತಮಗೇನಾದ್ರು ಭಯ ಇದೆಯಾ? ಥ್ರೆಟ್ ಆ ಥರದ್ದು ಏನಾದ್ರು?
ಸರ್ ಆ್ಯಕ್ಚುಲಿ ಇವಾಗ ಹೇಗೆ ಜೀವನದಲ್ಲಿ ಅಂದರೆ ಎಲ್ಲ ಭಯ ಹೊಟ್ಟೋಗಿದೆ. ಯಾಕೆಂದರೆ ಇದೆಲ್ಲ ಎದುರಿಸ್ಬೇಕು ಅಂತ ನನಗೆ ಅರ್ಥ ಆಯಿತು. ಸೊ ಭಯ ಏನೂ ಇಲ್ಲ ಸರ್, ಆಮೇಲೆ ಕಳ್ಕೊಳ್ಳೋಕ್ಕೂ ಏನೂ ಇಲ್ಲ. ಬಟ್ ಯಾರ ಜೊತೆಲೂ ಹೀಗೆ ಆಗಬಾರ್ದು, ಒಂದು ನ್ಯಾಯ ಸಿಗಬೇಕು. ಆಮೇಲೆ ಸರ್ ಸಮಾಜಕ್ಕೆ ಈ ಥರ ಮೆಸೇಜ್ ನಾನು ಕೊಡೋಕ್ಕೆ ಇಷ್ಟಪಡಲ್ಲ. ಒಬ್ಳು ಮಗಳಾಗಿ ಈ ಥರ ನಮ್ಮ ತಂದೆ ವಿರುದ್ಧವಾಗಿ ಎಲ್ಲರೂ ಹೇಳ್ತಾರೆ ವಿರುದ್ಧವಾಗಿ ಹೋರಾಡ್ತಾ ಇದೆಯಾ ಅಂತ. ಬಟ್ ನಾನು ಅವ್ರ ವಿರುದ್ಧವಾಗಿಲ್ಲ ಸರ್. ನನಗೆ ನಾನು ಬರೀ ನನಗೆ ನ್ಯಾಯ ಬೇಕು. ನನ್ನ ಜೊತೆಲಿ ಅನ್ಯಾಯ ಆಗಿದೆ, ನನ್ನ ತಾಯಿಗೆ ಅನ್ಯಾಯ ಆಗಿದೆ, ನನ್ನ ತಮ್ಮಂಗೆ ಅನ್ಯಾಯ ಆಗಿದೆ. ಇದೊಂದು ಯಾರಿಗೂ ಒಂದು ಒಳ್ಳೆಯ ಸ್ಪೇಸ್ ಅಲ್ಲ. ಇವಾಗ ನೀವೆಲ್ಲ ಮಾತಾಡ್ಸ್ತಾ ಇದ್ದೀರಾ, ನಿಮ್ಗೆ ಗೊತ್ತು ಇದೊಂದು ಕಂಫರ್ಟಬಲ್ ಸ್ಪೇಸ್ ಅಲ್ಲ. ಬಟ್ ಇದು ಮಾಡಬೇಕಾಗಿರುವಂಥ ಒಂದು ಪರಿಸ್ಥಿತಿ, ಅದಕ್ಕೆ ಇಲ್ಲಿದ್ದೀನಿ ಅಷ್ಟೇ.
ಬರೀ ಆಸ್ತಿ ವಿಚಾರನ ಏನು ಮೇಡಮ್?
ಸರ್ ಆಸ್ತಿ ವಿಚಾರ ನಿಮ್ಮ ಮುಂಚೆಯಿಂದ ನೀವು ಫಾಲೋನೇ ಮಾಡ್ತಾ ಇದ್ದೀರಾ ಮೀಡಿಯಾದಲ್ಲಿ. ಇದು ಮುಂಚೆ ಆಸ್ತಿ ವಿಚಾರ ಆಗಿರಲಿಲ್ಲ, ಇವತ್ತು ಆಸ್ತಿ ವಿಚಾರ ಅಲ್ಲ. ಇದೊಂದು ನ್ಯಾಯ ಮತ್ತು ಅಧಿಕಾರದ ವಿಚಾರ ಎಲ್ಲ. ಬಟ್ ನಾನು ಅವ್ರ ವಿರುದ್ಧವಾಗಿಲ್ಲ ಸರ್. ನನಗೆ ನಾನು ಬರೀ ನನಗೆ ನ್ಯಾಯ ಬೇಕು. ನನ್ನ ಜೊತೆಲಿ ಅನ್ಯಾಯ ಆಗಿದೆ, ನನ್ನ ತಾಯಿಗೆ ಅನ್ಯಾಯ ಆಗಿದೆ, ನನ್ನ ತಮ್ಮಂಗೆ ಅನ್ಯಾಯ ಆಗಿದೆ. ಇದೊಂದು ಯಾರಿಗೂ ಒಂದು ಒಳ್ಳೆಯ ಸ್ಪೇಸ್ ಅಲ್ಲ. ಇವಾಗ ನೀವೆಲ್ಲ ಮಾತಾಡ್ಸ್ತಾ ಇದ್ದೀರಾ, ನಿಮ್ಗೆ ಗೊತ್ತು ಇದೊಂದು ಕಂಫರ್ಟಬಲ್ ಸ್ಪೇಸ್ ಅಲ್ಲ. ಬಟ್ ಇದು ಮಾಡಬೇಕಾಗಿರುವಂಥ ಒಂದು ಪರಿಸ್ಥಿತಿ, ಅದಕ್ಕೆ ಇಲ್ಲಿದ್ದೀನಿ ಅಷ್ಟೇ.
ಬರೀ ಆಸ್ತಿ ವಿಚಾರನ ಏನು ಮೇಡಮ್?
ಸರ್ ಆಸ್ತಿ ವಿಚಾರ ನಿಮ್ಮ ಮುಂಚೆಯಿಂದ ನೀವು ಫಾಲೋನೇ ಮಾಡ್ತಾ ಇದ್ದೀರಾ ಮೀಡಿಯಾದಲ್ಲಿ. ಇದು ಮುಂಚೆ ಆಸ್ತಿ ವಿಚಾರ ಆಗಿರಲಿಲ್ಲ, ಇವತ್ತು ಆಸ್ತಿ ವಿಚಾರ ಅಲ್ಲ. ಇದೊಂದು ನ್ಯಾಯ ಮತ್ತು ಅಧಿಕಾರದ ವಿಚಾರ. ಎಲ್ಲ ಮಕ್ಕಳಿಗೆ ಅವರ ತಂದೆ ಜೀವನದಲ್ಲಿ ಸಮಯ ತಗೊಳಕ್ಕೆ, ಅವ್ರ ಸಮಯ ಕೊಡೋಕ್ಕೆ, ಒಟ್ಟಿಗೆ ಇರೋಕ್ಕೆ, ಒಬ್ರೊಬ್ರನ್ನ ಬೆಳೆಸೋಕ್ಕೆ ಅಧಿಕಾರ ಇರುತ್ತೆ ಸರ್. ನಾವು ಮಕ್ಕಳಾಗೆಲ್ಲ ಮಾಡಿದ್ವಿ, ಅವ್ರ ತಂದೆಯಾಗಿ ಅವರು ಬಹುಶಃ ಇನ್ನೂ ತುಂಬ ಮಾಡೋದು ಬಾಕಿ ಇದೆ. Thank you.